ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ವಾರ್ಡಿನ ಭೈರವನಗರದಲ್ಲಿ ಶಾಸಕರಾದ S T Somashekar B C F gym ಅನ್ನು ಉದ್ಘಾಟನೆ ಮಾಡಿದರು. ಈ gym ನಲ್ಲಿ ಮಹಿಳೆಯರು ಹಾಗೂ ಪುರುಷರು ಜೊತೆಗೆ ಮಕ್ಕಳಿಗೂ ಸಹ gym ಮಾಡುವ ಸೌಲಭ್ಯವಿದ್ದು, ಮಹಿಳೆಯರಿಗೆ ಪ್ರತ್ಯೇಕ ಶೌಚಾಲಯ ಹಾಗೂ ಡ್ರೆಸ್ಸಿಂಗ್ ರೂಮ್ ಇದ್ದು ಯಾರೂ ಭಯಪಡುವ ಅಗತ್ಯವಿಲ್ಲ ಹಾಗೂ ಕೆಂಗೇರಿಯ ಸುತ್ತಮುತ್ತಲಿನ ಜನರು ಅವಕಾಶ ಉಪಯೋಗಿಸಿಕೊಳ್ಳಬೇಕು ಎಂದು gym ಮಾಲೀಕರಾದ ಸ್ವರೂಪ್ ತಿಳಿಸಿದರು.
ಆ್ಯಂಡ್ ಈಗ ಎಸ್ ಟಿ ಸೋಮಶೇಖರ್ ಸರ್ ಅವರು ಬಂದವರು Yeshwanthpur M L A and ex cooperative minister and ಅವ್ರ ಮಾರ್ಗದರ್ಶನದಿಂದನೇ ನಾವು ಇದೆಲ್ಲ ಮಾಡೋಕ್ಕೆ ಸಾಧ್ಯ. ಮತ್ತು ಅನ್ನಪೂರ್ಣೇಶ್ವರಿ ನಗರ ಆ, ಕಾರ್ಯದರ್ಶಿಯಾದ ಆ, ವೆಂಕಟೇಶ್ ಅವರು ಬಂದವರು, ಮತ್ತು ಎಸ್ ಎಲ್ ಬಿ ಎಂಟರ್ಪ್ರೈಸಸ್ ದಾಸ ರವಿ ಅವರು ಅವರು ಬಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗಿದ್ದರು. ಓಕೆನಾ ಮೇಡಮ್? ಅಂದ್ರೆ ಬೇಕಾಗಿದೆ. ಯಾಕೆಂದರೆ ಈಗ ನಾವು ವರ್ಕ್ ಹೋಗ್ತೀವಿ, ಬೆಳಗ್ಗೆ ನೈನ್ ಓ ಕ್ಲಾಕ್ ಹೋದರೆ ರಾತ್ರಿ ಹತ್ತು ಗಂಟೆ ಹತ್ತು ಗಂಟೆ ಬಂದ್ರೂ ಹೇಳೋಕ್ಕಾಗಲ್ಲ ಟೈಮಿಂಗ್ಸು. ಸೊ ನಾವು fitness ಬಗ್ಗೆ ನಾವು ಒಂದು ಗಮನನೂ ಕೊಡಲ್ಲ. So at least daily one hour forty five minutes cardio, ಒಂದು ಫಿಫ್ಟೀನ್ ಮಿನಿಟ್ಸ್ ಸ್ಟ್ರೆಂತ್ ವರ್ಕೌಟ್ ಮಾಡಿದ್ರು ಅಟ್ಲೀಸ್ಟ್ ಅವ್ರಿಗೆ ಹೆಲ್ತ್ನ ಕಾನ್ಸಂಟ್ರೇಟ್ ಮಾಡ್ಬೋದು. ಯಾಕೆಂದರೆ ಈಗ ತುಂಬ ಹಾರ್ಟ್ ಅಟ್ಯಾಕ್ಸ್ ಆಗ್ತಿದೆ. ಸೊ ಅದನ್ನೆಲ್ಲ ಪ್ರಿವೆಂಟ್ ಮಾಡೋಕ್ಕೆ ಒಂದು ಸ್ವಲ್ಪ ಲೈಕ್ fitness ಥರ ಒಂದು ಫ್ಯಾಮಿಲಿ fitness ಸ್ಟುಡಿಯೋ ಮಾಡಿದ್ದೀನಿ, Blue Choice family fitness studio ಅಂತ. ಸೊ ಲೇಡೀಸು ಜೆಂಟ್ಸು ಎಲ್ಲರಿಗೂ ಏನು ಅನ್ಕಂಫರ್ಟಬಲ್ ಫೀಲ್ ಆಗ್ತಾನೆ ಈ ಈ ಕಡೆ ಕೆಂಗೇರಿ ಇರೋರು ಯಾರೇ ಬಂದ್ರು ಇಲ್ಲಿ ವರ್ಕೌಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಲೈಕ್ ಇದು only family for fitness studio, like not any body building ಈ ಥರ.
ಆ, ಇದು ಪ್ಯಾಕೇಜಸ್ ಅಂತ ಇರುತ್ತೆ ಅಲ್ವಾ, ಸಿಕ್ಸ್ ಮಂತ್, ತ್ರೀ ಮಂತ್ ಈ ತರ, ಅದ್ ಪ್ಯಾಕೇಜ್ ಎಲ್ಲ ಹೆಂಗಿದೆ ಅಂತ ಹೇಳಿ.
ಮೇಡಮ್, ನಾವೀಗ ಓಪನಿಂಗ್ ಆಫರ್ ಕೊಟ್ಟಿದ್ದೀವಿ, ಜಸ್ಟ್ ಸೆವೆನ್ ತ್ರಿಬಲ್ ನೈನ್ ಕೊಡ್ತಾ ಇದೀವಿ. ಕಪಲ್ ಆಫರ್ ಬಂದು ಫೋರ್ಟೀನ್ ತೌಸಂಡ್ ಕೊಡ್ತಾ ಇದೀವಿ and six months offer five thousand ಕೊಡ್ತಾ ಇದೀವಿ. ಈ ಥರ ನಾವು ಆಫರ್ ರಿಲೀಸ್ ಮಾಡಿದ್ದೀವಿ. ಸೊ ಮಂತ್ಲಿ ಪ್ಯಾಕೇಜ್ ಬಂದು ಟೂ ತೌಸಂಡ್ ಇದೆ. ಬೆಟರ್ ಅವ್ರು ಹೋಗೋದು ಸೆವೆನ್ ಮಂತ್ಸ್ಗೆ, ಇಲ್ಲಾಂದರೆ ಒನ್ ಇಯರ್ಗೆ ಹೋದರೆ ಬೆಸ್ಟ್ ಮೇಡಮ್.
ಸರ್, ಇವಾಗ ಲೇಡೀಸ್ಗೆ ಯಾವ ತರ ಫೆಸಿಲಿಟೀಸ್ ಇದೆ ಮತ್ತೆ ಅವ್ರಿಗೆ ನಿಮ್ಮಲ್ಲಿ ಯಾವ್ಯಾವ ತರ ಸರ್ವಿಸಸ್ ಇದೆ ಅಂತ ಹೇಳಿ ಸರ್.
ಮೇಡಮ್, ಲೇಡೀಸ್ಗೆ ಸಪ್ರೇಟ್ ರೆಸ್ಟ್ ರೂಮ್ಸ್ ಮತ್ತು ಡ್ರೆಸ್ ಚೇಂಜಿಂಗ್ ರೂಮ್ಸ್ ಇರುತ್ತೆ. ಮತ್ತು ರಿಸೆಪ್ಷನಿಸ್ಟ್ ಇರ್ತಾರೆ. ಸೊ ಅವ್ರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ, ಓಕೆನಾ? ಮತ್ತು ಅವ್ರಿಗೆ ಲೈಕ್ cardio ಮತ್ತು ಫಂಕ್ಷನಲ್ ಟ್ರೈನಿಂಗು, ಸ್ಟ್ರೆಂತ್ ಟ್ರೈನಿಂಗು ಎಲ್ಲ ಇರ್ತಾರೆ. ಫ್ರೆಂಡ್ಲಿ ಟ್ರೈನರ್ಸ್ ಇರ್ತಾರೆ. ಆನಂದ್ ಅಂದ್ಬಿಟ್ಟು ನಮ್ಮ ಟ್ರೈನರು ಈವ್ನಿಂಗ್ ಸೆಕ್ಷನ್ ಇರ್ತಾರೆ. ಇವರು ಕಾರ್ತಿಕ್ ಅಂದ್ಬಿಟ್ಟು ಮಾರ್ನಿಂಗ್ ಸೆಕ್ಷನ್ ಇರ್ತಾರೆ. ಸೊ ಲೈಕ್ ಎಲ್ಲರೂ ಫ್ಯಾಮಿಲಿ fitness ಸ್ಟುಡಿಯೋಯಿಂದಲೇ ಬಂದಿರೋದು. ಸೊ ಹೆಲ್ತ್ ಬಗ್ಗೆ ತುಂಬ ಕಾನ್ಸಂಟ್ರೇಷನ್ ಇದೆ ಅವ್ರಿಗೂ. ಸೊ ಒಳ್ಳೆ ಹೆಲ್ತ್ ಗೆ ಏನೇನು ಬೇಕು ಟಿಪ್ಸ್ ಕೊಡ್ತಾರೆ. ನಮ್ಮಲ್ಲಿ ಲೈಕ್ ಪರ್ಸನಲ್ ಟ್ರೈನಿಂಗ್ ಅಂತ ಯಾ ಇದ್ರೂ ಜನರಲ್ ಅವ್ರಿಗೂ ನಾವು ಪರ್ಸನಲ್ ಕಾರ್ಡ್ ಇಶ್ಯೂ ಮಾಡ್ತಾ ಇದೀವಿ. ಲೈಕ್ ಒಂದು ತ್ರೀ ಮಂತ್ಸ್ಗೆ ಪ್ರೋಸೆಸ್ ಚೇಂಜ್ ಆಗೋ ಥರ, ಅವ್ರಿಗೇನು ಫೀಸ್ ಕಟ್ಟಿದ್ದಾರೆ ಅದಕ್ಕೇನು ಮೋಸ ಆಗದೆ ಇರೋ ಥರ ಅವ್ರಿಗೊಂದು ಕಾರ್ಡ್ ಇಶ್ಯೂ ಮಾಡ್ತಾ ಇದೀವಿ. ಸೊ ಆ ಕಾರ್ಡ್ ಪ್ರಕಾರ ಅವ್ರು ವರ್ಕೌಟ್ ಮಾಡ್ಕೊಂಡು ಹೋಗ್ಬೋದು. ಡೈಲಿ ಮಂಡೇ ಬಂದರೆ ಸಿಕ್ಸ್ ವೇರಿಯೇಷನ್ಸ್ ಇರುತ್ತೆ, ಅದು ಕಾರ್ಡಲ್ಲಿ ಮೆನ್ಷನ್ ಆಗಿರುತ್ತೆ, ಡಯಟ್ ಇರುತ್ತೆ, ಮತ್ತು ಸಪ್ರೇಟಾಗಿ ಕೇರ್ ತೊಗೊತಾರೆ.
ನಮ್ಮ ಬಡಾವಣೆಯಲ್ಲಿ gym ಉದ್ಘಾಟನೆಯಾಗಿರುವುದು ಖುಷಿ ತಂದಿದೆ ಎಂದು ಕಿಶೋರ್ ಅವರು ತಮ್ಮ ಹರ್ಷ ವ್ಯಕ್ತಪಡಿಸಿದರು.
ಆ್ಯಕ್ಚುಲಿ ತುಂಬ ಖುಷಿ ಆಗುತ್ತೆ. ನನ್ನ ಫ್ರೆಂಡು, ತುಂಬ ಕ್ಲೋಸ್ ಫ್ರೆಂಡು ಶ್ರೀನಿಧಿ ಅಂತ, ಫ್ರಮ್ ಪಾಸ್ಟ್ ತ್ರೀ ಫೋರ್ ಇಯರ್ಸಿಂದ ನೋಡ್ತಿದ್ದೀನಿ ಅವನ್ನ. ಸೊ ಅವನು fitness ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಿದ್ದಾನೆ. ಅಂದರೆ ಏನಾದರೂ ಏನಾದರೂ ಮುಂದೆ ತೊಗೊಂಡೋಗ್ಬೇಕು, fitness ಫೀಲ್ಡಲ್ಲಿ ಸ್ವಲ್ಪ ಬೆಳಿಬೇಕು, ಹಂಗೆ ಹಿಂಗೆ ಅಂತ. ಸೊ ಈ ಏರಿಯಾದಲ್ಲಿ ಯಾವುದೋ fitness ಅನ್ನೋದು, gym ಅನ್ನೋದು ಯಾವುದೂ ಇರಲಿಲ್ಲ. ಸೊ gym ಅನ್ನೋದು ಓಪನ್ ಆಗಿದೆ. ಸೊ ಇಲ್ಲಿರೋ ಅಕ್ಕಪಕ್ಕ R V college, B M S college, ಆಮೇಲೆ ಕೆಳಗಡೆ ದರ್ಶನ್ ಕಾಲೇಜು, ಎಲ್ಲದಕ್ಕೂ ಹೆಲ್ಪ್ ಆಗ ಎಲ್ಲ ಸ್ಟೂಡೆಂಟ್ಸ್ಗೂ ಹೆಲ್ಪ್ ಆಗುತ್ತೆ. ಸೊ ಯಾರ್ಯಾರು gym, fitness ಅಂತ ಬರ್ತೀರೋ ಅವ್ರಿಗೆಲ್ಲ ನಿಯರ್ ಇದು.
ನಮಸ್ತೆ, ನಾನು ದೀಪಿಕಾ. ನಾನು ಇಲ್ಲಿ ರಿಸೆಪ್ಷನಿಸ್ಟ್ ಆಗಿ ವರ್ಕ್ ಮಾಡ್ತಿದ್ದೀನಿ. This is my first work experience. ನಾನು ಸ್ಟೂಡೆಂಟ್, ಬಟ್ ಯಾವಾಗ ಇವರು ಓನರ್ ನನ್ನ ಜೊತೆ ಮಾತಾಡಿದಾಗ ತುಂಬ ಫ್ರೆಂಡ್ಲಿ ಆಗಿ ತುಂಬ ಚೆನ್ನಾಗಿ ಮಾತಾಡೋರು ನನ್ನ ಜೊತೆ. ಸೊ ಅವ್ರು ನನಗೆ ಯಾವಾಗ ಜಾಬ್ ಆಫರ್ ಮಾಡಿದ್ರು, ನಾನು ನನ್ನ ಪೇರೆಂಟ್ಸ್ನ ಕೇಳಿ ಬಂದೆ. ಮತ್ತು ಇಲ್ಲಿ ನಾನು ಇವಾಗ ಟೂ ತ್ರೀ ಡೇಸಿಂದ ವರ್ಕ್ ಮಾಡ್ತೀನಿ. ನೋಡ್ತಿದ್ದೆ ಎಲ್ಲ, ಅಂದರೆ ಹೇಗೆ ಬರ್ತಿದ್ದಾರೆ ಎಲ್ಲ ಕ್ಲೈಂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತವ್ರೆ ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೆ.
ಇನ್ನು gym ಕೋಚ್ ಆನಂದ್ ಮಾತನಾಡಿ, ಇಲ್ಲಿ ಬರುವ ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ತರಬೇತಿ ನೀಡಲಾಗುವುದು ಎಂದು ತಿಳಿಸಿದರು.
ಅವರು ನಮಗೆ ಒಂದು ಟೂ ಇಯರ್ಸಿಂದ ಪರಿಚಯ ಇದ್ದಾರೆ ಅವರು. ಅವ್ರು ಓಪನ್ ಮಾಡಿದ್ರೆ ನಮಗೆ ತುಂಬ ಖುಷಿಯಾಗಿದೆ. ಅವ್ರು ಇರೋದ್ರಿಂದ ನಾವು ಇಲ್ಲಿ ಬಂದಿರೋದು. ಈ fitness ಒಂದು ಅವ್ರ ಕಾನ್ಸೆಪ್ಟು ಆವಾಗಿಂದನೂ ಇತ್ತು. ಇವಾಗ ಓಪನ್ ಮಾಡಿದ್ದು ನಮ್ಗೆ ತುಂಬ ಖುಷಿಯಾಗಿದೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.